ಶ್ರೀ ಗುರುಭ್ಯೋ ನಮಃ. ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಹೇ ಅರ್ಜುನ, ಯಾವ ಪುರುಷನ ಇಂದ್ರಿಯಗಳು ವಿಷಯಗಳಿಂದ ಸಂಪೂರ್ಣವಾಗಿ ನಿಗ್ರಹಿಸಲ್ಪಟ್ಟಿವೆಯೋ ಅಂಥವನ ಬುದ್ಧಿಯು ಸ್ಥಿರವಾಗಿರುತ್ತದೆ, ಅವನು ಸ್ಥಿತಪ್ರಜ್ಞನು. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ಯಸ್ಯಾಂ ಜಾಗ್ರತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಃ. ಎಲ್ಲ ಪ್ರಾಣಿಗಳಿಗೆ ರಾತ್ರಿ ಇರುವಾಗ ಸಂಯಮಿಯಾದ ಯೋಗಿಯು ಎಚ್ಚೆತ್ತಿರುವನು. ಎಲ್ಲ ಪ್ರಾಣಿಗಳು ಎಚ್ಚೆತ್ತಿರುವಾಗ ಜ್ಞಾನಿಯಾದ ಯೋಗಿಯು ನಿದ್ರಿಸುತ್ತಿರುವನು. ಅವನಿಗೆ ಆಗ ರಾತ್ರಿ. ಅಪೂರ್ಯಮಾಣಮಚಲಂ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮೀ. ಅಚಲವೂ ಗಂಭೀರವೂ ಆದ ಸಾಗರದಲ್ಲಿ ಎಲ್ಲ ಕಡೆಗಳಿಂದಲೂ ನದಿಯ ನೀರು ಬಂದು ಸೇರಿ ತದ್ರೂಪವೇ ಆಗುವಂತೆ ಬೇರೆ ಬೇರೆ ಕಾಮನೆಗಳು ಮಹಾಪುರುಷನಲ್ಲಿ ಲೀನವಾಗಿ ಅವನು ಶಾಂತಿಯನ್ನು ಹಾಗೂ ಮೋಕ್ಷವನ್ನು ಹೊಂದುವನು. ವಿಷಯಗಳಲ್ಲಿ ಆಸಕ್ತಿ ಉಳ್ಳವನಿಗೆ ಆ ಪದವಿಯು ದೊರೆಯಲಾರದು. ವಿಹಾಯ ಕಾಮಾನ್ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಕಾಮನೆಗಳೆಲ್ಲವನ್ನೂ ತ್ಯಾಗ ಮಾಡಿ ಆಸೆ, ಮಮಕಾರ, ಅಹಂಕಾರಗಳನ್ನು ಬಿಟ್ಟು ಪುರುಷನು ಮುಕ್ತಿಯನ್ನು ಹೊಂದಬಲ್ಲನು. ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾ ಸ್ಯಾಮಂತಕಾಲೇಪಿ ಬ್ರಹ್ಮ ನಿರ್ವಾಣಮೃಚ್ಛತಿ. ಪಾರ್ಥ, ಇದನ್ನು ಬ್ರಾಹ್ಮಿ ಸ್ಥಿತಿ ಎಂದು ಹೇಳುತ್ತಾರೆ. ಈ ಸ್ಥಿತಿಯನ್ನು ಪಡೆದವನು ಮೋಹಪಾಶದಲ್ಲಿ ಸಿಕ್ಕಿಕೊಳ್ಳಲಾರನು. ಅಂಥವನು ಕೊನೆಗಾಲದಲ್ಲಿಯೂ ಅದರಲ್ಲಿಯೇ ಇದ್ದು ಬ್ರಹ್ಮ ನಿರ್ವಾಣ ರೂಪವಾದ ಮೋಕ್ಷವನ್ನು ಹೊಂದುತ್ತಾನೆ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಸಾಂಖ್ಯಯೋಗೋ ನಾಮ ದ್ವಿತೀಯೋಧ್ಯಾಯಃ.